ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರಲ್ಲ? ಇವತ್ತ ನನಗೆ ಭಾಳ ಸಂತೋಷ ಆಗತೈತೆ ನೋಡ್ರಿ. ಯಾಕಂದ್ರೆ ಭಾಳ ದಿವ್ಸ್ಲಿತ್ತ ಅನ್ಕೊಳಕತ್ತಿದ್ದೆ. ನಾನು ನಮ್ಮ ಹುಡುಗರು ಗೋವಾಕ್ ಹೋಗೋಣ ಗೋವಾಕ್ ಹೋಗೋಣ ಅಂತಂದ. ಅವ್ರು 2 ವರ್ಷಲಿತ್ತ ಪೋಸ್ಟ್ಪೋನ್ ಮಾಡ್ಕೊಂತ ಬಂದಿದ್ರ. ಅಂತೂ ಇಂತೂ ಈಗ ನೆರವೇರ್ತು ನೋಡ್ರಿ ನಂದು ಆಸೆ. ಗೋವಾಗೆ ಹೋಗ್ಬೇಕಂದ್ರ ಅಷ್ಟು ಈಸಿ ಅಲ್ರಿ ಗೋವಾಕ್ ಹೋಗೋದು. ಅದು ಹುಡುಗರ್ನ ಹಾಕೊಂಡು ಹೋಗೋದು ಅಂತಂದ್ರೆ ಅಷ್ಟು ಈಸಿ ಇಲ್ಲ, ಭಾಳ ತಲೆಬ್ಯಾನಿ ರೀ. ಯಾಕಂದ್ರೆ ದೋಸ್ತರ ನಿಮಗೂ ಗೊತ್ತಲ್ರಿ, ಅವನವನು ಬರ್ತೀನಿ ಬರ್ತೀನಿ ಮಚ ಬರ್ತೀನಿ ಹಂಗೆ ಹಿಂಗೆ ಅಂತಾರ, ಆಮ್ಯಾಗ ಕೈ ಕೊಟ್ಬಿಡ್ತಾರ. ಲಾಸ್ಟ್ ಮಿನಿಟ್ ಏನಾತಾರ, ನನಗೆ ಕೈ ನೋಸಾಕತ್ತೈತಿ, ಕಾಲು ನೋಸಾಕತ್ತೈತಿ, ಮುಕ್ಕಳು ನೋಸಾಕತ್ತೈತಿ, ಹಿಂಗಂದ ಭಾಳ ಕ್ಯಾನ್ಸಲ್ ಆಗೈತ್ರಿ ನಮ್ಮದು ಪ್ಲ್ಯಾನ್. 3-4 ವರ್ಷದಿಂದ ಹೋಗ್ಬೇಕು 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 ಅನ್ನಕತ್ತಿದ್ವಿ. ಒಟ್ಟಾಗಿದ್ದಲ್ಲ ಅವನು ಯಾರ ಕೈ ಕೊಡ್ತಿದ್ದ, ಇಲ್ಲ ಗಾಡಿ ಹೊಂತಿದ್ದಿಲ್ಲ, ಇಲ್ಲ ಏನಾರ ಒಂದು ಆಗ್ತಿತ್ತು. ನಾನು ಅನ್ಕೊಂಡಿದ್ದೆ ನಮ್ಮ ಜೀವನದಾಗ ಗೋವಾ ನೋಡ್ತೀವಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅಂತ ಇಂತ ಬನ್ನಿರಿ. ಹಾಂ, ಏ ನಾ ಒಬ್ನ ಬಂದಿಲ್ರಿ, ನಾ ಒಬ್ನ ಬಂದಿಲ್ರಿ, ಅದಾರ ಅದಾರ. ನಾನು ನಮ್ಮ ದೋಸ್ತರು ಎಲ್ಲಾರು ಬಂದು ಅಲ್ಲಿ ಏನ ಐತಂತ ಅಲ್ಲಿ ಹೋಗ್ಯಾರ ಮಕ್ಕಳ ಮಕ್ಕಳು. ಕೈಲೇನ್ರಿ ನಮ್ಮ ಹುಡುಗರನ್ನ ಕರ್ತೀನಿ ತಡ್ರಿ. ಲೇ ಸಂಗ್ಯಾ ಮಂಗೆ ಬರ್ಲೇ ಇಲ್ಲಿ. ಮಚ್ಚ ನನಗಂತೂ ಭಾಳ ಸಂತೋಷ ಆಕತ್ ಬಿಟ್ಟತ್ ನೋಡ. ಎಷ್ಟು ಸಂತೋಷ ಆಕತ್ತ ಅಂದ್ರೆ ನನಗೆ ಕುಣದಾಡುವಂಗ ಆಗೈತ್ ನೋಡು. ಎಷ್ಟು ವರ್ಷ ಆತ್ಲೇ ನಾವು ಕ್ಯಾನ್ಸಲ್ ಮಾಡಾಕತ್ತ ಪ್ಲಾನ. ಅಂತೂ ಇಂತೂ ಈಗ ಬಂದ್ವಿ ಮಚ್ಚ. ಏನು ಅರ್ಜೆಂಟ್ ಇಲ್ಲ, ಆರಾಮಿದ್ದು ಆರಾಮ್ ಎಂಜಾಯ್ ಮಾಡ್ಕೊಂಡು ಆರಾಮ್ ಹೋಗೋಣ. ಆತ ಅವ ಎಲ್ಲಿ ಇನ್ನೊಬ್ಬ ಏಕನೇ ಅವ ಎಲ್ಲೋಗ್ಯಾನ, ಯಾವ ಹುಡುಗಿನ ಸುತ್ತಾಕೋಯನ ನೋಡು. ಮಚ್ಚ ಅವ ಇಲ್ಲೇ ಸೈಡ್ ನಿಂತಾನ, ಅಲ್ಲಿ ಯಾರ ಏನೋ ನೋಡ್ಕೊಂಡು ನಿಂತಾನ ತಡಿ, ನನಗೂ ಗೊತ್ತಿಲ್ಲ. ಕರಿತಂತಡಿ ಒಂದ್ ಸೆಕೆಂಡ್. ಲೇ ಮಾವ, ಲೇ ಮಾವ, ಲೇ ಎಲ್ಲದಿಲೇ ಬಾಲೇ ಅವನ.
ಯಾಕ್ಲೇ ಯಾಕೆ ಕರೆದ್ರಿ? ಅಲ್ಲೊಂದು ಕೆಲಸ ಇತ್ತು ಮಗನ, ನಾ ಏನೋ ಮಾಡಾಕತ್ತಿದ್ದೆ, ಎದಕ್ಕೆ ಕರೆದ್ರಿ?
ಓಹ್ ನೋಡು ಏನೋ ಕೆಲಸ ಅಂತ. ಲೇ ಮಗನ, ಗೋವಾಕ್ ಬಂದಿದ್ದೆ ಅದಕ್ಕೆ ಎಲ್ಲಾರು ಕೂಡಿ ಅಡ್ಡಾಡಿ ಚಂದಾಗಿ ಎಂಜಾಯ್ ಮಾಡೋಣ ಅಂತ ಬಂದಿದ್ದು. ನೀ ಒಬ್ಬ ಹೋಗಿ ಅಲ್ಲಿ ಮನ ಆಟ ಆಡ್ಕೊಂಡು ಹೋದ್ರ ಮಗನ, ನಾನು ಮಕ್ಕಳ ಮನ ಹಾಕೊಳ್ಳೋಣ.
ಏ ಇಲ್ಲೇ ಮಚ್ಚ, ಫಸ್ಟ್ ಟೈಮ್ ಗೋವಾ ನೋಡಿದ್ನಲ್ಲ, ಸ್ವಲ್ಪ ಎಕ್ಸೈಟ್ ಭಾಳ ಆಗಿದ್ದೆ, ಭಾಳ ಖುಷಿ ಆಗತ್ತಿತ್ತು, ಅದಕ್ಕೆ ಅಲ್ಲಿ ಇಲ್ಲೇ ಅಡ್ಡಾಡಕತ್ತೀನಿ. ಎಲ್ಲಿ ಹೋಗೋದಿಲ್ಲ ತಗೋ.
ಹಾ ಮಚ್ಚ, ಈಗ ಚಂದಗೆ ಅಡ್ಡಾಡ್ರಿ ಆರಾಮ. ಈಗ ಇನ್ನೊಂದು ಬೀಚ್ ಐತಿ, ಈಗ ಮಧ್ಯಾಹ್ನ ಮ್ಯಾಗ ಇನ್ನೊಂದು ಬೀಚಿಗೆ ಹೋಗೋಣ, ಆರಾಮ ಬೀರ್ ಕುಡ್ಕೊಂತ ಆರಾಮ ಕುಂದ್ರುನು. ಹಾ ಮಚ್ಚ, ಬೀರ ಮಚ್ಚ? ಹ್ಞೂ ಮಚ್ಚ, ಆತ್ ಮಚ್ಚ, ಇವತ್ತು ಫುಲ್ ಪಾರ್ಟಿ ಹಂಗಾರ, ಜೋರ್ ಹಂಗಾರ ಇವತ್ತ. ಹಾ ಸರಿ ಬರ್ರಿ, ಸರಿ ಜೋರ ಬರ್ರಿ, ಅಲ್ಲಿ ಕುಂದ್ರಂ ಬರ್ರಿ.